ಮಲ್ಕೊಬಿಡ್ತಾರೆ ಇವರು, ಅಂಥವ್ರು ಇವರು ಮಲ್ಕೋತಿರೋ ಅಂದರೆ ಬೇರೆ ಸೇವೆಗಳು ಮಾಡ್ತಾರಲ್ವಾ, ಅದ ಅದೇ ಅನ್ನಿಸ್ತಿತ್ತು.
ಕೊಡಿ ಅಂತ. ಅದ್ ಮಾಡಿದೆ
ನಾನೇನು ಅಂದ್ಕೊಂಡಿರ್ಲಿಲ್ಲ, ಬಟ್ ಏನಾರು ಅಂದ್ಕೊಳ್ಳಿ, ಅವ್ರಾಗಂತಾರೆ ಇವ್ರಾಗಂತಾರೆ ಅಂತ
ಯಾರು ಇವಾಗ
ದೇಹದಲ್ಲಿ ಸೌಂದರ್ಯ ವರ್ಧಿಸುವಂಥದ್ದು ಕೂದಲು.
ಅನ್ಬಿಟ್ಟು ಮೂರು ವರ್ಷ ಬೇಕು. ಮೂರು ವರ್ಷ ನಾನು ವೀಡಿಯೋ ಮಾಡೇ ಕೂತ್ರೆ ಹೇಗಿರತ್ತೆ?
ಏರ್ ಇವಾಗ
ಗ್ರೋತ್ ಈ ರೀತಿ ಇದೆ. ನೀವು YouTube, Instagram. Hi hello friends, ಎಲ್ಲರಿಗೂ ನಮಸ್ಕಾರ. ತುಂಬ ಜನಗಳು ಕಮೆಂಟ್ಸ್ ಹಾಕಿದ್ರು, ಏನು ಅಂತ ಅಂದರೆ ಅಣ್ಣನ ತೋರಿಸಿ, ನೀವು ಮಾಡೋ ವೀಡಿಯೋದಲ್ಲೆಲ್ಲ ನೀವು ಒಬ್ಬರೇ ಇರ್ತೀರಾ ಅಂತ, ಇವ್ರನ್ನೂ ನೋಡಬೇಕು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಈ ಜೊತೆಲಿ ಇವ್ರನ್ನೂ ಕರೆದು ಕುಣಿಸ್ಕೊಂಡಿದ್ದೀನಿ. ಇವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ ಅಂತ ಅಂದರೆ, ತುಂಬ ಕಮೆಂಟ್ಸ್ಗಳು ಬಂದಿತ್ತು, ಅದನ್ನು ಓಪನ್ ಮಾಡ್ಕೊಂಡಿದ್ದೀನಿ ಈ ಫೋನಲ್ಲಿ. ಇದಕ್ಕೆ ರಿಪ್ಲೈ ಮಾಡ್ತಾ ಹೋಗ್ತೀವಿ. ಇವರೇನು ಹೇಳ್ತಾರೆ ನಾನೇನು ಹೇಳ್ತೀನಿ ಅಂತ ನೋಡೋಣ. ಅಂದರೆ ಈ ಕಮೆಂಟ್ಸ್ಗೆ ಉತ್ತರ ಅಷ್ಟೇ. ಫಸ್ಟ್ ಬಂದಿದ್ದು ಪೋಸ್ಟ್ ಹಾಕಿದೆ ಮೊನ್ನೆ, ಅದಕ್ಕೆ ಬಂದಿದ್ದು ಅಣ್ಣನ ಗುಂಡು ವಿಡಿಯೋ ಪೋಸ್ಟ್ ಮಾಡಿ ಪ್ಲೀಸ್ ಅಂತ ಅಂದ್ಬಿಟ್ಟು. ನಿಮಗೆ ಗೊತ್ತಿರೋ ರೀತಿ ತಿರುಪತಿಯಲ್ಲಿ ಗುಂಡು ತೆಗಿಸ್ಬೇಕಿದ್ರೆ ವಿಡಿಯೋ ಮಾಡೋದಕ್ಕೆ ಅಲೋ ಇರಲ್ಲ, ಅಲ್ಲೆಲ್ಲೂ ಫೋನ್ ಯೂಸ್ ಮಾಡೋ ಹಾಗಿಲ್ಲ, ಈಚೆ ಅಷ್ಟೇ ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಬಟ್ ಆ ಇದರಲ್ಲೂ ಸ್ವಲ್ಪ ಮಾತ್ರ ನಮ್ಮ ಮನೆಯವ್ರು ವಿಡಿಯೋ ಮಾಡಿದ್ದಾರೆ. ಆಫ್ ಮಾಡಿ ಅಂತ ಹೇಳಿದ್ರು, ಆಮೇಲೆ ಆಫ್ ಮಾಡಿಬಿಟ್ಟಿದ್ದಾರೆ. ಆದ್ರಿಂದ ಅಷ್ಟು ವಿಡಿಯೋ ಮಾತ್ರ ನಾವೆಲ್ಲ ಕಡೆ ಹಾಕೋದಕ್ಕೆ ಸಾಧ್ಯ. ಆಮೇಲೆ ಇನ್ನೊಂದೇನು ಅಂತ ಅಂದರೆ, ಅದಕ್ಕೆ ಹಾಕಿದ್ದೀನಲ್ಲ ಅಂತ ಉತ್ತರ ಕೊಟ್ಟಿದ್ದಕ್ಕೆ ಅವ್ರು ಹೇಳಿದ್ರು ಫುಲ್ ವಿಡಿಯೋ ಹಾಕಿ ತಿರುಮಲ ಅಲ್ಲಿ ಕ್ಯಾಪ್ಚರ್ ಮಾಡಿರೋದು ಅಂತ. ಸೊ ಅಷ್ಟೇ ಕ್ಯಾಪ್ಚರ್ ಮಾಡೋದಕ್ಕೆ ಆಗಿದ್ದು ನಮಗೆ. ಹಾಗೆ ವಿಡಿಯೋ ಆಗಲಿ ಫೋಟೋ ಆಗಲಿ ನಮ್ಗೆ ಜಾಸ್ತಿ ತಗೊಳಕ್ಕಾಗಲಿಲ್ಲ. ಯಾಕಂತ ಅಂದರೆ ಅವ್ರು ಹೇಳಿದ ಟೈಮಿಂಗ್ಸಲ್ಲಿ ನಾವು ಬರಬೇಕಾಗಿತ್ತು, ತಗೊಳ್ಳೋ ಅವಕಾಶ ಇತ್ತು. ಬಟ್ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡೋದಕ್ಕೆ ನಮಗೆ ಆಗಿಲ್ಲ. ಏನು ಅಂತ ಅಂದರೆ ಜಾಸ್ತಿ ವೀಡಿಯೋಸ್ ಫೋಟೋಸ್ ತೆಗಿಯೋದು ಬೇಡ, ಸಿಂಪಲಾಗಿ ಹೋಗಿದ್ದು ದೇವ್ರ ದರ್ಶನಕ್ಕೆ ಅಂತ ಮೆಮೊರಿಯಲ್ಲಾಗಿ ಒಂದಿರ್ಲಿ ಒಂದೆರಡು ಇರಲಿ ಅಂತ ಎರಡು ಅಷ್ಟೇ ನಾವು ತಗೊಂಡಿರೋ ಅಂಥದ್ದು. ಯಾಕಂದರೆ ಫೋನೇ ಒಂದು ಕಡೆ ಇತ್ತು ಇತ್ತು ನಾವೇ ಒಂದು ಕಡೆ ಇದ್ವಿ. ಆದ್ದರಿಂದ ಜಾಸ್ತಿ ಫೋಟೋ ತಗೊಳಕ್ಕೂ ಆಗಲಿಲ್ಲ. ನಮಗೆ ಅಷ್ಟು ಸ್ಯಾಟಿಸ್ಫೈ ಸ್ಯಾಟಿಸ್ಫೈ ಆಯಿತು, ಒಂದೆರಡು ಮೂರು ಫೋಟೋಕ್ಕೆ ಜಾಸ್ತಿ ಅಂತ ಅನ್ನಿಸ್ಲಿಲ್ಲ. ಆದ್ದರಿಂದ ವೀಡಿಯೋ ಅಷ್ಟೇ ಅಪ್ಡೇಟ್ ಮಾಡಿರೋ ಅಂಥದ್ದು. ತಿರುಪತಿಯಲ್ಲಿ ನಾನು ವೀಡಿಯೋ ಮಾಡಿರೋದು ಪೂರ್ತಿ ಅಪ್ಡೇಟ್ ಮಾಡಿದ್ದೀನಿ, ಫೋಟೋ ತೆಗ್ದಿರೋದು ಅಪ್ಡೇಟ್ ಮಾಡಿದ್ದೀನಿ. ಈ ಕ್ವಶನ್ ಕ್ಲಿಯರ್ ಆಯಿತು. ನೆಕ್ಸ್ಟ್ ಕ್ವಶನ್ ಬಂದು, for any specific reason you are shaved your head ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ನನ್ನ ಉತ್ತರ ಏನು ಅಂತ, ಇವಾಗ ಹಿಂಗೆ ಮ ಮುಚ್ಕೊಬಿಟ್ಟು ಹಿಂಗೆ ಮಲ್ಕೊಬಿಡ್ತಾರೆ ಇವರು, ಅಂಥವ್ರು ಇವರು. ಮಲ್ಕೋತಿರೋರ್ನ ಕರೆದು ವೀಡಿಯೋ ಮಾಡೋದಕ್ಕೆ ಕುಣ್ಸಿದ್ದೀನಿ, ಯಾಕಂದರೆ ಇವರು ತಲೆ ನೋಡ್ಬೇಕಲ್ವ ನೀವು, ನಿಮ್ಮ ಉತ್ತರ ಅದಕ್ಕೆ ಕುಣ್ಸಿದ್ದೀನಿ. ಇಬ್ರದ್ದು ಒಂದೇ ಥರ ಟೋಪಿ ಅಲ್ವಾ ಜನ?
ಅಂತ ಕೇಳಿದ್ದಾರೆ. ಅದಕ್ಕೆ ಸ್ಪೆಸಿಫಿಕ್ ರೀಸನ್ ಏನು ಅಂತ ಹೆಡ್ ಶೇವ್ಗೆ ಇದು ಹರಕೆ ಇತ್ತು. ಸೊ ಹರಕೆ ಏನು ಅಂತ ಈಡೇರಿದ ಮೇಲೆ ನಾವು ಅದನ್ನು ಹೇಳ್ತೀವಿ. ನಮ್ಮ ಮೊದಲೇ ಹೇಳಿರೋ ರೀತಿ ಒಂದು ವೆಂಕಟರಮಣ ಸ್ವಾಮಿಗೆ ಅಂದರೆ ನಮ್ಮ ದೇಶಕ್ಕೆ ಶ್ರೀಮಂತವಾದ ದೇವರು ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಮಾಡಿಕೊಂಡು ಆಮೇಲೆ ನಾವು ಅದನ್ನು ಕೊಡೋ ಅಂಥದ್ದಲ್ಲ, ಅದಕ್ಕಿಂತ ಮುಂಚೆನೇ ಕೊಟ್ಟರೆ ಒಳ್ಳೆಯದು ಅಂತ.
ಹಿಂಗೆ ಒಂದು ದಿವಸ ಮಾತಾಡ್ತಾ ಕೂತಿದ್ವಿ, ಯಾವುದೋ ಒಂದು ಅನ್ಕೋತಾ ಇದ್ವಿ, ಇದಾದರೆ ದೇವರಿಗೆ ಏನಾದರೂ ಮಾಡ್ಬೋದು, ನಾವು ಏನು ಮಾಡ್ಬೋದು ಅಂತ ಕೇಳಿದ್ರು. ಅದಕ್ಕೆ ನಾನಂತೂ ಮುಡಿ ಕೊಡ್ತೀನಿ ಅಂತ ನನ್ನ ಮಾತಿಗಂದೆ, ನಾನು ಕೊಡ್ತೀನಿ ಅಂತ ಇವಳು ಅಂದ್ಬಿಟ್ಲು. ಸುಮ್ಮನೆ ಅಂದ್ಕೊಂಡು ಅವಾಗ ಕೊಡ್ತೀವಿ ಇವಾಗ ಕೊಡ್ತೀವಿ ಅಂತ ಅಲ್ಲ, ಮುಡಿ ಕೊಡ್ತೀವಿ ಅಂದಮೇಲೆ ಮುಡಿ ಕೊಡಲೇಬೇಕು, ಸುಮ್ಮನೆ ಅಂದ್ಕೊಳ್ಬೇಡ ಅಂತ ನಾನು ಒಂದ್ಸಲ ಸುಮ್ಮನೆ ಮಾತಿಗೆ ಹೇಳ್ದೆ ಅಷ್ಟೇ.
ನಾನು ಫಸ್ಟು ಕೇಳಿದೆ, ನಾನು
ಆಯಿತು, ಈಗ ಹೋಗಿ ಕೊಟ್ಬಿಟ್ಬಿಡೋಣ ಅಂತ ಅಂದ್ಲು.
ಫಸ್ಟು ನಾನು ಕೇಳಿದೆ, ಇವಾಗ ಮುಡಿಯೆಲ್ಲ ಕೊಡ್ತಾರಲ್ವ, ದೇವ್ರು ಕೇಳಿದ್ನಾ ನಿಮ್ಮ ಕೂದಲು ಕೊಡಿ ಮುಡಿ ಕೊಡಿ ಅಂತ, ಅಂದರೆ ಬೇರೆ ಸೇವೆಗಳು ಮಾಡ್ತಾರಲ್ವ, ಅದಾದ ಮಾಡಿದ್ರೆ ಸರಿನಾ? ಇವಾಗ ಅಭಿಷೇಕ ಆಗಿರಲಿ, ತುಲಾಭಾರ ಆಗಿರಲಿ, ಅಥವಾ ಹೂವಿನ ಅಲಂಕಾರ ಆಗಿರಲಿ, ಅಥವಾ ದುಡ್ಡು ಹಾಕೋದಾಗಿರಲಿ, ಸೊ ಆ ಥರ ಎಕ್ಸ್ ಎಕ್ಸೆಟ್ರಾ. ಸೊ ಅದು ಸರಿನಾ ಅಥವಾ ದೇವ್ರು ಕೇಳಿದ್ನಾ ನಿಮ್ಮ ಕೂದಲು ಕೊಡಿ ಆ ಥರ ಸರಿನಾ ಅಂತ ನನಗೆ ಗೊತ್ತಿರಲಿಲ್ಲ ಅಷ್ಟು. ಇವ್ರ ಜೊತೆ ನಾನು ಇಬ್ಬರು ಚರ್ಚೆ ಮಾಡಿದಾಗ ಸೊ ಇವ್ರು ಹೇಳಿದ್ರು, ಹೇಳಿ ಜನ ಏನಕ್ಕೆ ಅಂತ.
ಅಂದರೆ ತಿರುಪತಿ ಶ್ರೀನಿವಾಸಂಗೆ ತುಂಬ ಕಾರಣಗಳಿಗೆ ಕೂದಲು ಕೊಡ್ತಾರೆ. ಒಂದು ಕಾರಣ ಎಲ್ಲ ಕ ಎಲ್ಲ ಕಡೆಯಿಂದ ಕತೆ ಹೇಳೋದೇನು ಅಂತ ಅಂದರೆ, ಶ್ರೀನಿವಾಸ ಹುತ್ತದಲ್ಲಿ ಸೇರಿಕೊಂಡಿದ್ದಾಗ
ಇದು ಆಲ್ರೆಡಿ ಕತೆ ಹೇಳಿದ್ದೀನಿ ಹೋದ ವಿಡಿಯೋದಲ್ಲಿ.
ಹುತ್ತದಲ್ಲಿ ಸೇರಿಕೊಂಡಿದ್ದಾಗ ಒಂದು ಹಸು ಬಂದು ಅವರಿಗೆ ಹಾಲು ಕೊಡ್ತಾ ಇರುತ್ತೆ. ಆ ಹಸುವನ್ನು ಸಾಕಿದಂಥ ಗೋಪಾಲಕ ಇರ್ತಾನಲ್ಲ, ಅವನು ಬಂದು ಇಮ್ಮ ಇನ್ನು ಅದನ್ನ ಹುಡುಕೊಂಡ್ ಬಂದಾಗ ಈ ಹಾಲನ್ನು ಒಂದು ಹುತ್ತದೊಳಗಡೆ ಬಿಡ್ತಾ ಇದೆಯಲ್ಲ, ಅದು ನೋಡಿ ಹುತ್ತದೊಳಗಡೆ ಏನೋ ಒಂದಿದೆ ಅಂತ ಅಂದ್ಬಿಟ್ಟು ಅಲ್ಲಿ ಕೊಡಲಿಯಿಂದ ಹೊಡೆಯೋಕೆ ಹೋದಾಗ ಅದು ಶ್ರೀನಿವಾಸನ ತಲೆಗೆ ಏಟು ಬೀಳುತ್ತೆ. ಆ ಏಟು ಬಿದ್ದ ಜಾಗದಲ್ಲಿ ಕೂದಲು ಹೋಗುತ್ತೆ. ಅದನ್ನು ಒಬ್ಬ ಭಕ್ತೆ ಆ ಕೂದಲನ್ನ ಕೊಟ್ಟರು ಅಂತ ಒಂದು ಕತೆ ಇದೆ.
ಶ್ರೀನಿವಾಸನ್ ಕೊಟ್ಟಿರೋದ್ರಿಂದ ಶ್ರೀನಿವಾಸ ಇಲ್ಲಿ ಬಂದವರೆಲ್ಲ ನಿನಗೆ ಕೂದಲು ರೂಪದಲ್ಲಿ ಮುಡಿಯಾಗಿ ಕೊಡಲಿ ಅಂತ ತಿರುಪತಿ ಕತೆ.
ಆದ್ದರಿಂದ ಅಲ್ಲಿಂದ
ಅದು ಬಂದು ಇನ್ನೊಂದು ಏನು ರೀಸನ್ ಜನ
ಅದು ಒಂದು ರೀಸನ್ನು. ಇನ್ನೊಂದೇನು ಅಂತ ಅಂದರೆ, ಮುಡಿ ಯಾವುದೇ ದೇವ್ರಿಗೂ ಯಾಕೆ ಕೊಡ್ತಾರೆ ಅಂತ ಅಂದರೆ, ಮುಡಿ ಕೊಡೋದು ಅಂತ ಅಂದರೆ ನಮ್ಮ ದೇಹದಲ್ಲಿ ಸೌಂದರ್ಯ ವರ್ಧಿಸುವಂಥದ್ದು ಕೂದಲು.
ತಿರುಪತಿಗೆ
ಆ ಆ ಸೌಂದರ್ಯ ವರ್ಧನೆ ಅಂತ ಇದೆಯಲ್ಲ ಕೂದಲು, ಕೂದಲು ಒಂಥರ ಅಹಂಭಾವದ ಸಂಕೇತ ಅಂತ. ಈ ಅಹಂಭಾವನ ತೆಗಿಸ್ತೀನಿ ಅಂತ ಅಂದ್ಬಿಟ್ಟು ಕೂದಲು ಕೊಡೋದು ಅಂತ ಕೆಲವು ಕಡೆ ಹೇಳ್ತಾರೆ. ಎರಡೂ ಕಾರಣ ಇದೆ. ನಾವು ಇದನ್ನು ಬೇರೆ ಬೇರೆಯವ್ರ ಕಡೆಯಿಂದ ಕೇಳಿ ತಿಳ್ಕೊಂಡಿರೋದು, ನಾವು ಅದನ್ನು ನಿಮ್ಗೆ ಹೇಳ್ತಾ ಇದೀವಿ ಅಷ್ಟೇ.
ಕೂದಲು ಕೊಡೋದು ನಮ್ಮ ಅಹಂಕಾರವನ್ನು ಬಿಟ್ಟಂತೆ ಅಂತ ಹೇಳ್ತಾರೆ. ಆದ್ದರಿಂದ ಕೂದಲು ಕೊಡೋದು ದೇವರಿಗೆ ನಮ್ಮ ಅಹಂಕಾರವನ್ನು ಬಿಟ್ಟು ನಿಮ್ಮ ಸೇವೆ ಮಾಡ್ತೀವಿ, ನಿಮ್ಮನ್ನು ನಂಬ್ತೀವಿ ಅಂತ.
ಆವಾಗ ಕೇಳಿದಾಗ ಇವರು ಆ ರೀತಿ ಅಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನನಗೆ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಅದಕ್ಕದೇ ಅನ್ನಿಸ್ತಿತ್ತು, ನಾನೇನು ಅಂದ್ಕೊಂಡಿರಲಿಲ್ಲ. ಬಟ್ ಇವಾಗ ಪಂಚಮುಡಿ, ಮೂರು ಇಡಿ ಮುಡಿ ಆ ಥರ ಎಲ್ಲ ಕೊಡ್ತಾರಲ್ವ, ಆ ಥರ ಕೊಡಬೇಕು ಅಂತ ನನಗೆ ಅನಿಸಿಲ್ಲ, ಪೂರ್ತಿ ಕೊಡಬೇಕು ಅಂತಲೇ ಅನಿಸಿದ್ದು. ನನಗೆ ತಲೆಗೆ ಬಂದಿದ್ದು ಕೊಡಬೇಕು, ಯಾಕಂದರೆ ಎಲ್ಲ ಥರ ಸೇವೆನೂ ನಾವು ಅಂದ್ಕೊಂಡಿದ್ದೀವಿ, ಮಾಡಿದ್ದೀವಿ. ಬಟ್ ಇದನ್ನ ಕೊಡಬೇಕು, ಯಾಕಂದರೆ ದೇವರು ಏನೋ ಒಂದು ಪರೀಕ್ಷೆ ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು ನಾವು ಕೇಳುವಂತಹ ಒಂದು ಹರಕೆಗೆ ಅದಕ್ಕೆಲ್ಲ ಥರ ಪ್ರಶ್ನೆ ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು ಇದನ್ನು ಡಿಸೈಡ್ ಮಾಡಿ ಸೊ ಮೊದಲೇ ಕೊಟ್ಬಿಟ್ಟು ಬಂದ್ಬಿಡೋಣ. ನಾವು ಅಂದ್ಕೊಂಡ ಮೇಲೆ ಎಲ್ಲ ದೇವ್ರಿಗೂ ಆದಮೇಲೆ ಕೊಡ್ತೀವಿ, ಆಗಲಿಲ್ಲ ಅಂದರೆ ಬಿಟ್ಬಿಡ್ತೀವಿ. ಬಟ್ ನಮ್ಮನೆ ದೇವರಾಗಿರೋದ್ರಿಂದ, ಅದು ತಿರುಪತಿ ತಿಮ್ಮಪ್ಪ ಆಗಿರೋದ್ರಿಂದ ಫಸ್ಟೇ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಕಾರಣದಿಂದ ಸಡನ್ನಾಗಿ ಅಂದ ಒಂದು ವಾರಕ್ಕೆ ಕರೆಕ್ಟಾಗಿ ಹೋಗಿ ಇಬ್ರು ಕೊಟ್ಬಿಟ್ಟು ಬಂದಿದ್ದು. ರೀಸನ್ ಕ್ಲಿಯರ್ ಆಯಿತು ಅನ್ಸುತ್ತೆ. ಸೊ ಇದು ಈಡೇರಿದ್ಮೇಲೆ ಖಂಡಿತವಾಗ್ಲೂ ವೀಡಿಯೋ ಮಾಡಿ ಹಾಕ್ತೀವಿ. ನೀವು ಎರಡು ವೀಡಿಯೋ, ತಿರುಪತಿಗೆ ಹೋಗಿದ್ದು ಒಂದು, ಇನ್ನೊಂದು ಎಡ್ ಶೇವ್ ವೀಡಿಯೋ, ಎರಡು ನೋಡಿದ್ರೆ ಕಮೆಂಟ್ಸ್ಗೆಲ್ಲ ಉತ್ತರ ಕೊಟ್ಟಿದ್ದೀನಿ. ಆಲ್ರೆಡಿ ಫುಲ್ ವೀಡಿಯೋ ಹಾಕಿದ್ದೀನಿ. ಫುಲ್ ನೋಡಿದ್ರೆ ನಿಮ್ಗೆ ಎಲ್ಲೇ ಡೌಟು ಬರೋದಿಲ್ಲ. ಬಟ್ ಅರ್ಧಂಬರ್ಧ ನೋಡಿರ್ತಾರೆ ಅಥವಾ ಫೋಟೋ ನೋಡಿರ್ತಾರೆ, ಅವರು ಈ ಥರ ಕ್ವಶನ್ಸ್ಗಳನ್ನ ಕೇಳ್ತಾರೆ ಅಲ್ವಾ. ಏನೇ ಆಗಿರಲಿ, ಯಾರು ಏನಾರು ಅಂದ್ಕೊಳ್ಳಿ, ಅವ್ರಾಗಂತಾರೆ ಇವ್ರಾಗಂತಾರೆ ಅಂತ ಅಂದ್ಬಿಟ್ಟು ಇದು ಮಾಡಬಾರ್ದು. ಯಾವುದೇ ಒಂದು ಸೇವೆ ಆಗಿರಲಿ, ದೇವ್ರ ವಿಷಯದಲ್ಲಿ, ನಮ್ಮ ವಿಷಯದಲ್ಲೂ ಆಗಿರಲಿ, ನಮ್ಮ ಇಚ್ಛೆ ಮೊದಲಾಗಿರಬೇಕು, ನಂತರದಲ್ಲಿ ಮನಸ್ಥಿತಿ ಚೆನ್ನಾಗಿರ್ಬೇಕು. ಕೊಟ್ಟಾದ್ಮೇಲೆ ಹೊಟ್ಟೆ ಉರ್ಕೊಳ್ಳೋದು, ಅಯ್ಯೋ ಹಿಂಗೆ ಅಂದ್ರಲ್ಲ ಹಂಗಂದ್ರಲ್ಲ ಅಂತ ಅದೇನು ಇರಬಾರ್ದು, ಖುಷಿಯಾಗಿ ಇರಬೇಕಷ್ಟೆ. ಸೊ ತಿರುಪತಿಗೆ ಹೋಗಿದ್ದ ವೀಡಿಯೋದಲ್ಲಿ ಕಮೆಂಟ್ಸ್ಗಳು ತುಂಬ ಬಂದಿತ್ತು, ಅದಕ್ಕೆ ಆಲ್ರೆಡಿ ಉತ್ತರ ಕೊಟ್ಟಿದ್ದೀನಿ. ಇವಾಗ ಏನಕ್ಕೆ ಹಾಕಿದೆ ಅಂತ ವೀಡಿಯೋದಲ್ಲಿ ಇದಕ್ಕೂ ತುಂಬ ಕಮೆಂಟ್ಸ್ಗಳು ಬಂದಿದೆ, ಸುಮಾರು ಐವತ್ತೊಂಬತ್ತು ಕಮೆಂಟ್ಸ್ ಬಂದಿದೆ. ಅದಕ್ಕೆ ಉತ್ತರನ ಇವಾಗ ಕೊಡ್ತಾ ಹೋಗ್ತೀವಿ, ಒಂದೊಂದು ರೀಸನ್ ಹೇಳ್ತಾ ಹೋಗ್ತೀವಿ. ಒಂದು ಸ್ವಲ್ಪ ಲಾಂಗ್ ವಿಡಿಯೋ ಆದರೂ ಪರವಾಗಿಲ್ಲ, ನಿಮಗೆ ಬೇಕಿದ್ದರೆ ನೋಡಿ. ನೀವು ಮುಡಿ ಕೊಟ್ಟಿರೋ ಹರಕೆ ನೆರವೇರಿದ ಮೇಲೆ ಹೇಳಿ ಅಕ್ಕ, ನೆರವೇರ್ತಾ ಯಾವಾಗ ನೆರವೇರ್ತು ಅಂತ ಶೇರ್ ಮಾಡ್ಕೊಳ್ಳಿ ಅಕ್ಕ ಅಂತ ಖಂಡಿತವಾಗ್ಲೂ ಮಾಡ್ಕೋತೀವಿ. ಸೂಪರ್ ಸಿಸ್ಟರ್ ಒಳ್ಳೇದಾಗಲಿ, ಮುಡಿ ಕೊಟ್ಟಿರೋದು ಚೆನ್ನಾಗಿ ಚೆನ್ನಾಗಿದ್ದೀರಾ ಬಿಡಿ.
ಮುಡಿ ಕೊಟ್ಟಿದ್ರು ಚೆನ್ನಾಗಿದ್ದೀರಾ ಬಿಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ.
ಹಾಂ, ಮುಡಿ ಕೊಟ್ಟಿದ್ರು ಚೆನ್ನಾಗಿದ್ದೀರಾ ಬಿಡಿ ಅಂತ ಹೇಳಿದ್ದಾರೆ. ಸೊ ನಾನು ಮೇಯ್ನಾಗಿ ಹಾಕೋಬೇಕು, ಹಿಂಗೆ ಕಟ್ಕೋಬೇಕು ಅಂತ ಏನೂ ರೀಸನ್ ಇಲ್ಲ ನನಗೆ. ಯಾರು ಏನಂತಾರೆ ಅಂತನೂ ಇಲ್ಲ, ಏನಾರು ಅನ್ಕೊಬಿಡ್ತಾರೆ ಅಂತ ಫಸ್ಟಿಂದ ಈಗಲೂ ಅಷ್ಟೇ. ಯಾಕಂತ ಅಂದರೆ ಅದು ತುಂಬ ಧೂಳು ಬೀಳತ್ತೆ ಹೊರ್ಗಡೆ ಹೋದಾಗ. ಮನೇಲಿದ್ದಾಗ ಓಕೆ ಹಾಗೆ ಇರ್ತೀನಿ, ಬಟ್ ಹೊರ್ಗಡೆ ಹೋದಾಗ ಡೈರೆಕ್ಟಾಗಿ ಈ ಬುಡಕ್ಕೆ ಧೂಳು ಬಿದ್ದಾಗ ಬೇಗ ಡ್ಯಾಂಡ್ರಫ್ ಆಗಿಬಿಡತ್ತೆ. ಹಾಗೆ ಬಿಸಿಲು ಎಲ್ಲ ಡೈರೆಕ್ಟಾಗಿ ಬೀಳ್ತಿರತ್ತಲ್ವ, ಸೊ ಆದ್ದರಿಂದ ಅಷ್ಟೇ ಬಟ್ಟೆ ಕಟ್ಟ ಅಂಥದ್ದು, ಅದು ಬಿಟ್ಟರೆ ಬೇರೆ ರೀಸನ್ ಇಲ್ಲ. ನಂತರದಲ್ಲಿ ಸೂಪರ್ ಸಿಸ್ಟರ್ Super super video hundred percent ಅಂತ ತಮ್ಮಿಂಗ್ ಪ್ರೆಸ್ ಕಳಿಸಿ. You have to all you have any other sister simply simply good blessed your take care you have any other ಅಂತ ಕಳಿಸಿದ್ದಾರೆ. ಓಕೆ, ಧನ್ಯವಾದಗಳು ಅವ್ರಿಗೂ, ಶಂಕರ್ ಮೂರ್ತಿ ಅಂತ. ಇನ್ನೊಬ್ಬರು ದೀಪಾ ರವಿ ಬಸ್ಲೆ ಅಂತ, ನೀವು ತುಂಬ ಚೆನ್ನಾಗಿ ಇದ್ದೀರಾ, ಮುಡಿ ಕೊಟ್ಟ ನಂತರ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ತಂಗಿ, ಸೂಪರ್ ಸೂಪರ್ ಅಂತ. ಖಂಡಿತವಾಗ್ಲೂ ನಾನು ಮೊದಲೇ ಹೇಳಿದ ರೀತಿ ಒಬ್ಬೊಬ್ರಿಗೆ ಒಂದೊಂದು ಥರ ಅನಿಸುತ್ತೆ. ಚೆನ್ನಾಗಿದ್ರು ಚೆನ್ನಾಗಿಲ್ಲದೆ ಇದ್ರು ಅದು ದೇವ್ರ ಪಾದಕ್ಕೆ ಅಷ್ಟೇ. ಇನ್ನೊಂದು ಏನು ಗೊತ್ತಾ, ಇನ್ನೊಂದು ಕೂದಲಿದ್ರು ನಾವು ಎಷ್ಟೇ ಒಡವೆ ಎಷ್ಟೇ ದುಡ್ಡು ಒಡವೆ ಹಾಕೊಂಡು ಎಷ್ಟೇ ಚೆನ್ನಾಗಿ ಎಷ್ಟೇ ರೇಷ್ಮೆ ಸೀರೆ ಉಟ್ಕೊಂಡಿದ್ರು ಒಂದೇ ಒಂದು ಕೊರತೆ ಆದ್ರೂ ನಾವು ಚೆನ್ನಾಗಿ ಕಾಣಿಸಲ್ಲ, ಎಷ್ಟೇ ಹಾಕೊಂಡಿದ್ರು. ಆ ಒಂದೇನು ಹೇಳಿ?
ಸ್ಮೈಲ್,
ನಗು. ಆ ನಗು ಇಲ್ಲ ಅಂತ ಅಂದರೆ ನಾವು ಎಷ್ಟು ಹಾಕಿದ್ರು ಚೆನ್ನಾಗಿ ಕಾಣಿಸಲ್ಲ. ಅದೇ ನೀವು ಡೈಲಿ ಯೂಸ್ ಬಟ್ಟೆ ಹಾಕ್ಕೊಂಡು ಏನೋ ಒಂದು ಹಾಕ್ಕೊಂಡು ಏನೋ ರೆಡಿ ಆಗದೆ ಮುಖದಲ್ಲಿ ನಗು ಇಟ್ಕೊಂಡು ಇನ್ನೊಬ್ರನ್ನ ಮಾತಾಡಿಸಿ, ಸೊ ಆ ನಗುನೇ ನಮ್ಮನ್ನ ಎಲ್ಲರನ್ನೂ ಏನು ಮಾಡತ್ತೆ, ಅಟ್ರ್ಯಾಕ್ಟ್ ಮಾಡತ್ತೆ. ಸೊ ನಗು ಇಂಪಾರ್ಟೆಂಟ್ ಅಲ್ವಾ? ಏನೇ ಇದ್ದರೂ ಇಲ್ಲದೇ ಇದ್ರೂ ನೆಮ್ಮದಿ ಜೀವನದಲ್ಲಿ ನಗು ಎರಡಿದ್ದರೆ ಜೀವನ ಸಾಕ್ಬಿಡುತ್ತೆ, ಎಲ್ಲ ತಾನಾಗಿ ಬರುತ್ತೆ. I am big fan of you. Okay, ಧನ್ಯವಾದಗಳು. ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ. Happy to see your like this and you really good cute ಅಂತ, ಲುಕ್ ಕ್ಯೂಟ್ ಅಂತ. ಸೊ thank you. ಇನ್ನೊಬ್ಬರು ಕಳಿಸಿದ್ದಾರೆ, ಇವರು ಅಗಸ್ತ್ಯ ಅಗಸ್ತ್ಯ ಅಂತ ಒಬ್ಬರು. ನಿಜವಾಗ್ಲೂ ಇವಾಗ ನಾವು ಬೇರೆಯವ್ರ ವೀಡಿಯೋ ವೀಡಿಯೋಗೆ ಹೋಗಿ ಒಂದು ಕಮೆಂಟ್ ಹಾಕ್ತೀವಿ, ಏನಂತ, ನಿಮ್ಮ ವಿಡಿಯೋ ಚೆನ್ನಾಗಿದೆ. ಇವಾಗ ಬ್ಯಾಡ್ ಕಮೆಂಟ್ ಅಲ್ಲ ಇದು, ಆ್ಯಕ್ಚುಲಿ ಗುಡ್ ಕಮೆಂಟೇ. ಒಂದು ಏನು ಕಮೆಂಟ್ ಹಾಕ್ತೀವಿ ಅಂತ ಅಂದರೆ ಒಂದು ಲೈನ್ ಎರಡು ಲೈನ್ ಬರಿಬೋದು, ಆ ಥರ ಅಷ್ಟೇ ಬರೆಯೋ ಅಂಥದ್ದು, ಡೀಪಾಗಿ ಬರೆಯೋದಿಲ್ಲ. ಬಟ್ ಇವರು ನನಗೆ ಎಂಟು ದಿನದ ಹಿಂದೆ ಹೆಡ್ ಶೇವಿಂಗ್ ವೀಡಿಯೋಗೆ ಕಮೆಂಟ್ಸ್ ಹಾಕಿದ್ದಾರೆ. ಎಷ್ಟು ಉದ್ದ ಬರೆದಿದ್ದಾರೆ ಅಂತ ಅಂದರೆ ಇವ್ರಿಗೋಸ್ಕರನೇ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ, ಬೇಡ ಈ ವಿಡಿಯೋದಲ್ಲಿ ಬೇಡ, ಜಸ್ಟ್ ತೋರಿಸ್ತೀನಿ ನೋಡಿ.
ತುಂಬ ಪಾಯಿಂಟ್ಗಳು
ವಾ ಒಂದು ಲೈನಲ್ಲ, ಎರಡು ಲೈನಲ್ಲ, ಮೂರು ಲೈನಲ್ಲ, ಇಷ್ಟುದ್ದ ಕಮೆಂಟ್ಸ್ ಹಾಕಿದ್ದಾರೆ. ಅವ್ರ ಕ್ವಶನ್ಸ್ಗಳೆಲ್ಲ ಕೇಳಿದ್ದಾರೆ. ಇದಕ್ಕೆ ಇವ್ರಿಗೋಸ್ಕರ ಅಂತಲೇ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ನನಗೂ ತುಂಬ ಖುಷಿ ಆಯಿತು, ನಮಗೋಸ್ಕರ ವೀಡಿಯೋ ನೋಡಿ ನಮಗೋಸ್ಕರ ಟೈಮ್ ಕೊಟ್ಟು ಇಷ್ಟು ಕಮೆಂಟ್ಸ್ ಮಾಡಿದ್ದಾರೆ ಅಂತ ನನಗೆ ತುಂಬ ಖುಷಿ ಆಯಿತು. ಅವತ್ತು ಕೂತ್ಕೊಂಡು ಓದಿ ಓದ್ಬಿಟ್ಟು ಸೊ ತುಂಬ ಖುಷಿ ಇದೆ. ಇನ್ನೊಂದೇನು ಅಂತ ಅಂದರೆ, ಅಕ್ಕ ರೀಶೇವ್ ಟ್ರೈ ಚೇಂಡಿ ಅಂತ ಒಬ್ಬರು ಹಾಕಿದ್ದಾರೆ. ಸೊ ಪುನಃ ನಾವು ಈಗ ಬೆಳೆದಿರುವಂತಹ ಕೂದಲನ್ನ ಶೇವ್ ಮಾಡಬೇಕಂತ ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಾವು ಉತ್ತರ ಕೊಡ್ತೀವಿ ಖಂಡಿತವಾಗ್ಲೂ. ಡಿಸೈಡ್ ಮಾಡಿ.
ಇನ್ನೊಂದು ವಿಡಿಯೋ ಏನಿಲ್ಲ, ಇನ್ನೊಂದ್ಸಲ ಮಾಡ್ಸಲ್ಲ, ಇನ್ನೊಂದ್ಸಲ ದೇವರು ಯಾವ್ದಾರ ಯಾವ್ದಾರ ಒಂದು ಟೈಮಲ್ಲಿ ಮಾಡಿಸು ಅಂತ ಅಂದ್ಬಿಟ್ಟು ಇವ್ರಿಗೆ ಅಥವಾ ನನಗೆ ದೇವರು ಒಂದು ಜ್ಞಾನ ಕೊಟ್ಟರೆ ಅವಾಗ ಮಾಡ್ಬೋದು ಅಷ್ಟೇ.
ಏ, ಇಲ್ಲ. ನೋಡೋಣ, ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ, ನಾನು ಹೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತೀನಿ.
ಈಗೆಲ್ಲ ರೀಶೇವ್ ಎಲ್ಲ ಮಾಡಲ್ಲ.
ಯಾಕಂದರೆ ತುಂಬ ಜನ ಇದಕ್ಕೆ ತುಂಬ ರಿಪ್ಲೈ ಮಾಡಿದ್ದಾರೆ. ಇನ್ನೊಂದು ಏನು ಅಂತ ಅಂದರೆ, ಫಸ್ಟು ನಮ್ಗೆ ಈ ವಿಡಿಯೋಗೆಲ್ಲ ಫಸ್ಟು ನಿಮ್ಮ ಮುಡಿ ಕೊಟ್ಟಿದ್ದು, ಇದು ಮು ತಲೆ ತೋರಿಸಿ ಅಂತ ಅಂದ್ಬಿಟ್ಟು ಮುಡಿ ಕೊಟ್ಟಿದ್ದು ಫಸ್ಟು ಜಾಸ್ತಿ ಕಮೆಂಟ್ಸ್ ಬಂದಿದ್ದು. ಇನ್ನೊಂದು ಏನಕ್ಕೆ ಅಂತ ಅಂದರೆ ಪೋಸ್ಟ್ ಹಾಕಿ ಅಂತ ಅಂತ ಹೇಳಿದ್ದು. ಇನ್ನೊಂದು ಕಮೆಂಟ್ಸ್ ಏನು ಅಂತ ಅಂದರೆ ರೀಶೇವ್ ಮಾಡಿ, ಎರಡಕ್ಕೆ ತುಂಬ ಜಾಸ್ತಿ ಕಮೆಂಟ್ಸ್ಗಳು ಬಂದಿರೋದು. ಸೊ ಅದಕ್ಕೆ ನಾವು ಉತ್ತರ ಕೊಡಲೇಬೇಕಲ್ವಾ. ಒಂದಕ್ಕೆ ಉತ್ತರ ಕೊಟ್ಟಿದ್ದೀನಿ, ಇನ್ನೊಂದಕ್ಕೆ ಕೊಡಬೇಕು. ನೆಕ್ಸ್ಟು ಸೂಪರ್ ಮೇಡಮ್ ಅಂತ ಅಂದಿದ್ದಾರೆ, thank you. ದೇವರು ನಿಮ್ಗೆ ಒಳ್ಳೇದು ಮಾಡಲಿ ಅಂತ. ಖಂಡಿತವಾಗ್ಲೂ ದೇವ್ರನ್ನ ನಂಬಿದ್ರೆ ಒಳ್ಳೇದು ಮಾಡೇ ಮಾಡ್ತಾನೆ. Thank you so much, you are so cute ಅಕ್ಕ ಅಂತ. Thank you, super, ಧನ್ಯವಾದಗಳು. ಸೋ ಕ್ಯೂಟ್ ಅಕ್ಕ, ಧನ್ಯವಾದಗಳು. ನೈಸ್ ಅಕ್ಕ, ಧನ್ಯವಾದಗಳು ಹೇಳ್ರಿ, ನಾನೇ ಹೇಳ್ತಿದ್ದೀನಲ್ಲ ಅಕ್ಕ. It's really is nice video ಅಕ್ಕ, it's great ಅಕ್ಕ, ಬಿ ಹ್ಯಾಪಿ ಆಲ್ ಟೈಮ್ ಅಕ್ಕ ಅಂತ. ಖಂಡಿತವಾಗ್ಲೂ ನನಗೆ ಖುಷಿ ಇದೆ, ಗ್ರೇಟ್ ಅಂತ ಏನಿಲ್ಲ. ಒಂದು ಏನು ಅಂದರೆ, ನಾವೊಂದು ಯೂಟ್ಯೂಬ್ ವ್ಲಾಗರ್ ಆಗಿ ನಮ್ಮ ಡೈಲಿ ವ್ಲಾಗ್ ಹಾಕ್ತಿದ್ದೀವಿ ಅಂತ ಅಂದರೆ ನಮ್ಮನ್ನು ತುಂಬ ಜನ ನೋಡ್ತಾ ಇರ್ತಾರೆ. ಇವಾಗ ಒಂಬತ್ತುವರೆ ಸಾವಿರ ಯೂಟ್ಯೂಬಲ್ಲಿ ಇದ್ದಾರೆ, ಆರೂವರೆ ಸಾವಿರ ಇನ್ಸ್ಟಾಗ್ರಾಮಲ್ಲಿ ಇದ್ದಾರೆ. ಅವರೆಲ್ಲ ನಮ್ಮನ್ನು ಖಂಡಿತವಾಗ್ಲೂ ದಿನ ನೋಡ್ತಾ ಇರ್ತಾರೆ. ಈ ಕೂದಲು ಬೆಳೆಯೋದು ಇನ್ನೂ ಅಟ್ಲೀಸ್ಟ್ ಇಲ್ಲಿಗೆ ಬ ಬರುತ್ತೆ ಅಂದ್ಕೊಳ್ಳಿ, ಬರೋಕ್ಕೆ ಅಟ್ಲೀಸ್ಟ್ ಎರಡೂವರೆಯಿಂದ ಮೂರು ವರ್ಷ ಬೇಕು. ಮೂರು ವರ್ಷ ನಾನು ವೀಡಿಯೋ ಮಾಡೋಕ್ಕೆ ಕೂತ್ರೆ ಹೇಗಿರತ್ತೆ ಇವಾಗ? ಆಮೇಲಾದರೂ ನೀವು ಕೇಳೋಕೆ ಹೇಳ್ತೀರಾ ಅಲ್ವಾ ರೀಸನ್ನು. ಅದ್ರ ಬದಲು ನಮ್ಮ ಜೀವನ ಹೇಗೆ ನಡೀತಿದೆ ಅದನ್ನು ನಿಮ್ಮ ಎದುರಿಗೆ ತೋರಿಸ್ಕೊಂಡು ಹೋದರೆ ಏನು ಸಮಸ್ಯೆನೂ ಇರೋದಿಲ್ಲ. ಆದ್ದರಿಂದ ಸೊ ಬ ಪಾಲಿಗೆ ಬಂದಿದ್ದು ಪಂಚಾಮೃತ ಹೇಗಿರ್ತೀವಿ ಆ ಆ ರೀತಿ ವೀಡಿಯೋ ಮಾಡಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ನೈಸ್ ಲುಕ್ ಅಂತ ಹಾಕಿದ್ದಾರೆ. Next subscribe request reshave try.
Subscriber request reshave try ma'am, better ಆಗುತ್ತೆ.
ಎಲ್ಲ ಸಬ್ಸ್ಕ್ರೈಬರು ಕೇಳ್ತಿದ್ದಾರೆ ನಿಮ್ಮ ರೀಶೇವ್ ಟ್ರೈ ಮಾಡಿ, ತುಂಬ ಬೆಟರ್ ಆಗುತ್ತೆ ನಿಮ್ಮ ಹೇರ್ ಗ್ರೋತ್ ಅಂತ ಕಮೆಂಟ್ಸ್ ಆಗಿದ್ದಾರೆ. ಸೊ ಹೇರ್ ಗ್ರೋತ್ಗೋಸ್ಕರ ಇಲ್ಲಿ ಶೇವ್ ಮಾಡಿಸಿಲ್ಲ. ರೀಶೇವ್ ಅಂತ ಅಂದರೆ ಏನು ಅಂದರೆ ಕೂದಲನ್ನ ಶೇವ್ ಮಾಡೋ ಅಂಥದ್ದು. ಅದು ಈ ಒಂದು ಅಂಗಡಿಗಳಲ್ಲೂ ಮಾಡಿಕೊಡ್ತಾರೆ. ಸೊ ಅದು ರೀಶೇವ್ ಅಲ್ಲ, ಅದು ಮುಡಿ ಹರಕೆ ಅಂತ ದೇವರು ಕೊಟ್ಟಿರೋದನ್ನ ಹೇಳಬೇಕು, ರೀಶೇವ್ ಅಂತ ಹೇಳಕ್ಕೆ ಹೋಗಬೇಡಿ. ವಿಡಿಯೋ ಬತ್ತಾವೋ ಅಂತ ಯಾರ್ಯಾರೋ ಏನೇನೋ ಹಾಕಿರ್ತಾರೆ. ಅಣ್ಣ ಅವರ ಗುಂಡು ವಿಡಿಯೋ ಪೋಸ್ಟ್ ಮಾಡಿ ಪ್ಲೀಸ್. ಇಲ್ಲ ವಿಡ್ ಎಲ್ಲ ವಿಡಿಯೋದಲ್ಲೂ ನೀವೇ ಇದ್ದೀರಾ, ಅಣ್ಣ ಅವರ ಗುಂಡು ವಿಡಿಯೋ ಪೋಸ್ಟ್ ಮಾಡಲೇ ಇಲ್ಲ. What's was waiting to see that ಅಂತ ಹಾಕಿ ತುಂಬ ಅಳುವಂತಹ ಒಂದು ಮೋಜಿನ ಹಾಕಿದ್ದಾರೆ, ಕಾಣಿಸಲ್ಲ ನಿಮಗೆ. ಸೊ ನೋಡಿ ಇವ್ರ ಗುಂಡು ಇವತ್ತಿಗೆ ಕರೆಕ್ಟಾಗಿ ನಾವು ಮುಡಿಯನ್ನು ಕೊಟ್ಟು ಇಪ್ಪತ್ತು ದಿನಗಳಾಯಿತು. ನಾನು ಏರ್ ಗ್ರೋತ್ ಒಂದು ವಿಡಿಯೋ ಹಾ ವಿಡಿಯೋ ಮಾಡಿ ಇಟ್ಟಿದ್ದೀನಿ. ಅಟ್ಲೀಸ್ಟ್ ಒಂದು ಆರು ತಿಂಗಳು ಆದಮೇಲೆ ನಾನು ವೀಡಿಯೋನ ಅಪ್ಡೇಟ್ ಮಾಡ್ತೀನಿ, ಯಾವ ರೀತಿ ಏರ್ ಗ್ರೋತ್ ಆಯಿತು ಅಂತ ಅಂದ್ಬಿಟ್ಟು. ಈ ಒಂದು ರೀಸನ್ಗೋಸ್ಕರನೇ ಇವ್ರನ್ನ ನೋಡಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರು, ಆದ್ದರಿಂದ ಇವ್ರನ್ನ ಕರ್ದು ಕುಣಿಸ್ಕೊಂಡಿದ್ದು. ಗುಂಡು ತೋರಿಸಿ ಜನ, ಹತ್ರಕ್ಕೆ ಬನ್ನಿ ಸ್ವಲ್ಪ.
ಹೆಂಗೆ ತೋರಿಸ್ರಿ. ಸೊ ಇಷ್ಟು ಇಬ್ರಿಗೂ ಏರ್ ಗ್ರೋತ್ ಆಗಿದೆ. ನಂತರದಲ್ಲಿ ಮ್ಯಾಮ್ ಆ್ಯಪ್ ರೀಶೇವ್ ಕರೋ ಪ್ಲೀಸ್, ಅವರ್ ರೀ ರಿಯಾಕ್ಟ್ ಸೂಪರ್ ಒಬ್ಬರು ಹಾಕಿದ್ದಾರೆ.
ಓವರ್ ರಿಯಾಕ್ಟ್ ಅಂತ ಹಾಕಿದ್ದಾರೆ.
ಏನು ಅಂದರೆ ಸುಧಾ ಭರದ್ವಾಜ್ ಅವರು ಓವರ್ ರಿಯಾಕ್ಟ್ ಅಂತ ಕಳಿಸಿದ್ದಾರೆ. ಇದರಲ್ಲಿ ರಿಯಾಕ್ಟ್ ಅಂತ ಏನಿಲ್ಲ, ಅವರವರ ಭಾವನೆಗೆ ತಕ್ಕದ್ದು. ನಮ್ಮ ಜೀವನದಲ್ಲಿ ಏನು ನಡೀತಿದೆ ಅದು ಜಸ್ಟ್ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಅವ್ರವ್ರಿಗೆ ಹೆಂಗೆ ಅನ್ಸುತ್ತೆ ಅದು ಗೊತ್ತಿಲ್ಲ, ನಮ್ಗೆ ಹೆಂಗೆ ಅನ್ಸುತ್ತೆ ನಮ್ಗೆ ಗೊತ್ತಿಲ್ಲ. ನೀವು ಹೇಳಿದ ಮೇಲೆ ಅದನ್ನು ತಿದ್ಕೊಂಡು ಸರಿ ಮಾಡ್ಕೊಳ್ಳೋದು ಓಕೆ. ಬಟ್ ಇವರೊಬ್ಬರೇ ಕಮೆಂಟ್ಸ್ ಹಾಕಿರೋದು ಆ ಥರ. ಇನ್ನೊಬ್ಬರು ಸೂಪರ್ ಅಂತ ಕಳಿಸಿದ್ದಾರೆ, ಸೂಪರ್ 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 ಅಂತ ಇಷ್ಟು ಕಮೆಂಟ್ಸ್ಗಳು ಬಂದಿದೆ. ಎಲ್ಲರಿಗೂ ಧನ್ಯವಾದಗಳು. ಇದು ತಿರುಪತಿಗೆ ನಾನು ಏನಕ್ಕೆ ಮುಡಿ ಕೊಟ್ಟೆ, ಹೆಡ್ ಶೇವಿಂಗ್ ವಿಡಿಯೋ ಫುಲ್ಲು ನನಗೆ ಖುಷಿ ಇದೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಇದಕ್ಕೆ ಏಳು ಸಾವಿರದ ಮುನ್ನೂರ ನಲವತ್ತು ವೀಕ್ಷಣೆಗಳಾಗಿದೆ, ಹನ್ನೊಂದು ದಿನದ ಹಿಂದೆ ಹಾಕಿರೋ ಅಂಥದ್ದು. ಇದಕ್ಕೆ ನೂರ ಹದಿನೇಳು ಲೈಕು, ಐವತ್ತೊಂಬತ್ತು ಕಮೆಂಟ್ಸ್ ಬಂದಿದೆ. ಈ ಐವತ್ತೊಂಬತ್ತು ಕಮೆಂಟ್ಸ್ಗೂ ನಾನು ಉತ್ತರ ಕೊಟ್ಟಿದ್ದೀನಿ. ಹಾಗೆ ಒಂದು ಎರಡು ಕಮೆಂಟ್ಸ್ಗೆ ಮಾತ್ರ ನಾನು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಒಂದು ಬಂದು ರೀಶೇವ್ ಮಾಡಿ ಅನ್ನೋದಕ್ಕೆ ಒಂದು, ಇನ್ನೊಂದು ಬಂದು ತುಂಬ ಲಾಂಗ್ ಕಮೆಂಟ್ಸ್ ಹಾಕಿದ್ರಲ್ಲ ಅವ್ರ ಕ್ವಶನ್ಸ್ಗಳೆಲ್ಲ, ಅದಕ್ಕೆ ಎರಡಕ್ಕೂ ಉತ್ತರ ಕೊಡ್ತೀವಿ, ಸಪ್ರೇಟ್ ವೀಡಿಯೋ ಮಾಡಿ ಹಾಕಿ. ಹಾಗೆ ಇವ್ರನ್ನೂ ತೋರಿಸಿ ಅಂತ ಹೇಳ್ತಿದ್ರಿ, ಹಾಗೆ ತುಂಬ ಕಮೆಂಟ್ಸ್ ಬಂದಿತ್ತಲ್ವ, ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಿ ಹಾಕಿದ್ದು. ಇಪ್ಪತ್ತು ದಿನದ ಏರ್ ಗ್ರೋತ್ ಈ ರೀತಿ ಇದೆ. ನೀವು ಯೂಟ್ಯೂಬು ಇನ್ಸ್ಟಾಗ್ರಾಮು ಸಬ್ಸ್ಕ್ರೈಬ್ ಆಗಿ ನೀವು ನಮ್ಮ ವೀಡಿಯೋಸ್ನ ನೋಡ್ತಿದ್ರೆ ಫುಲ್ ಅಪ್ಡೇಟ್ ನಾವು ಕೊಟ್ ಕೊಡ್ತಾ ಹೋಗ್ತೀವಿ. ಹೇಗೆ ಅಂತ ಫುಲ್ ನೋಡಿದ್ರೆ ನೀವು ಈ ಥರ ಕಮೆಂಟ್ಸ್ ಹಾಕಿ ಕ್ವಶನ್ ಕೇಳೋ ಅವಶ್ಯಕತೆಯೇ ಇರೋದಿಲ್ಲ. ಸೂಪರ್ ಅದೆಲ್ಲ ತುಂಬ ಕಮೆಂಟ್ಸ್ ಹಾಕಿದ್ರೆ ಅವ್ರಿಗೆಲ್ಲ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ರಕ್ಷು ಕೈರುಚಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ವಿಷಯ ನಿಮಗೆ ಯಾವ್ದು ಗೊತ್ತಾಯಿತು ಏನು ಅಂತ ಇಷ್ಟು ವಿಷಯ ತಿಳ್ಕೊಂಡಿದ್ರೆ ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ನಮಗೂ ಖುಷಿ ಆಗುತ್ತೆ. ಒಂದು ವಿಡಿಯೋ ಮಾಡಿ ಹಾಕಿದ್ಕೂ ಅದರಿಂದ ಅವ್ರಿಗೆ ಯೂಸ್ ಆಯಿತು ಅನ್ನೋದು ತುಂಬ ಖುಷಿ ಆಗುತ್ತೆ. Thank you.